ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ದೇಶದಲ್ಲಿ ವಿಪಕ್ಷ ನಾಯಕ ಅಂತ ಒಬ್ಬರಿದ್ದಾರೆ. ಅವರ ನಾಮಧೇಯ rahul gandhi. ಅವರು ಇತ್ತೀಚೆಗೆ ಮತಕಳ್ಳತನದ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ. ಅದೆಷ್ಟರ ಮಟ್ಟಿಗೆ ಮಾತಾಡ್ತಾರೆ ಅಂದರೆ, ಅವರು ಮಾತಾಡೋದನ್ನು ನೋಡಿದರೆ ಅವರ ಬಳಿ ಮತಕಳ್ಳತನದ ಆಟೋಮ್ ಬಾಂಬ್ ಇದೆ ಅನ್ನೋದನ್ನು ಅವರೇ ಹೇಳ್ಕೊಂಡಿದ್ರು. ಅದನ್ನು ಏನಾದರೂ ಅವರು ಸಿಡಿಸಿದರೆ ದೇಶದಲ್ಲಿ ಚುನಾವಣಾ ಆಯೋಗವೇ ಇರಲ್ಲ, ಆ ರೀತಿ ಆಗುತ್ತೆ ಅನ್ನೋದನ್ನು ಹೇಳಿದರು. ಹಾಗಂತ rahul gandhi ಈ ರೀತಿ ಮಾತಾಡೋದು ಹೊಸದೇನೂ ಅಲ್ಲ. ಯಾಕಂದರೆ ಇದಕ್ಕೂ ಮೊದಲು ಮೋದಿ, ಅಮಿತ್ ಶಾ ನನ್ನನ್ನು ಲೋಕಸಭೆಯಲ್ಲಿ ಮಾತಾಡೋಕ್ಕೆ ಬಿಡ್ತಾ ಇಲ್ಲ, ನಾನು ಮಾತಾಡಿದರೆ ಭೂಕಂಪನೇ ಆಗುತ್ತೆ ಅಂದಿದ್ರು. ಆಗ ಮಾತಾಡೋಕ್ಕೆ ಮುಕ್ತವಾದ ಅವಕಾಶ ಸಿಕ್ಕಿತ್ತು. ಅದೆಷ್ಟೋ ಬಾರಿ ಲೋಕಸಭೆಯಲ್ಲಿ ಅವರು ಮಾತಾಡಿದಾಗ ಎಲ್ಲೋ ಭೂಕಂಪ ಆಗಿಬಿಡುತ್ತೆ ಅಂತ ನಾನು ಮನೆಯಿಂದ ಹೊರಗೆ ಹೋಗಿ ಒಂದು ಫೀಲ್ಡಲ್ಲಿ ಕಾಯ್ತಾ ಇದ್ದೆ. ಭೂಕಂಪ ಒಂದು ಸಲ ಕೂಡ ಆಗಲಿಲ್ಲ. ಹಿಂಗಿದ್ದಾಗ ಅವರ ಹತ್ರ ಇರೋ ಆಟಮ್ ಬಾಂಬ್ ಅನ್ನೋದು ಅದೆಷ್ಟರ ಮಟ್ಟಿಗೆ ಸಿಡಿಯುತ್ತೆ ಅನ್ನೋದನ್ನು ನೋಡೋಣ ಅಂತ ಕಾಯ್ತಾ ಇದ್ದೆ. ಆದರೆ rahul gandhi ಅವರ ಬಾಂಬ್ ಯಾಕೋ ಅವರ ಬುಡದಲ್ಲೇ ಚಡ್ಡಿಯ ಒಳಗೆ ಬ್ಲಾಸ್ಟ್ ಆಗಿದೆ. ಯಾಕೆ ಚಡ್ಡಿಲಿ ಅಂತ ಕೇಳಬೇಡಿ, ಯಾಕಂದರೆ ಅವರ ಬಾಂಬನ್ನು ಯಾರಾದರೂ ಕಳ್ತನ ಮಾಡ್ತಾರೆ ಅಂತ ಅವರ ಚಡ್ಡಿಯ ಜೇಬಲ್ಲಿ ಇಟ್ಕೊಂಡಿದ್ರಂತೆ. ಹಾಗಾಗಿ ಅಲ್ಲೇ ಬ್ಲಾಸ್ಟ್ ಆಗಿದೆ. ಭೂಮಿಯ ಮೇಲೆ ನಮ್ಮನ್ನು ಮುಟ್ಟಾಳರನ್ನ ಮಾಡೋಕ್ಕೆ, ಮೂರ್ಖರನ್ನ ಮಾಡೋಕ್ಕೆ ಬೇಕಾದಷ್ಟು ಜನರು ಇರ್ತಾರೆ. ಆದರೆ ನಾವು ಮುಟ್ಟಾಳರು ಅಥವಾ ಮೂರ್ಖರು ಆದರೆ ಅದು ನಮ್ಮ ತಪ್ಪೇ ವಿನಃ rahul gandhi ತರಹದವರ ತಪ್ಪಲ್ಲ. ಹಾಗಾದರೆ rahul gandhi ಅತಿ ಬುದ್ಧಿವಂತಿಕೆಯನ್ನು ತೋರಿಸೋಕೆ ಹೋಗಿ ಅವರ ಆಟಮ್ ಬಾಂಬ್ ಅವರ ಚಡ್ಡಿಯ ಒಳಗೆ ಬುಡದಲ್ಲಿ ಹೇಗೆ ಸಿಡಿದಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ವಿಪಕ್ಷ ನಾಯಕ rahul gandhi ಅವರು ಬಹಳಷ್ಟು ಮತಗಳ್ಳತನ ಮಾಡಿದ್ದಾರೆ ಅನ್ನೋದನ್ನು ಮಾತಾಡ್ತಾ ಇದ್ರು. ಅದೆಷ್ಟರ ಮಟ್ಟಿಗೆ ಅಂದರೆ, ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮತಕಳ್ಳತನ ಆಗಿದೆ. ಅಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ದಿರೋದು ಮತಗಳ್ಳತನದಿಂದ, BJPಯವರು ಗೆದ್ದಿರೋದೇ ಇದರಿಂದ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಈಗ ಮೊನ್ನೆ ದೆಹಲಿಯ ವಿಜ್ಞಾನ ಭವನದಲ್ಲಿ congress ನ ರಾಷ್ಟ್ರೀಯ ವಾರ್ಷಿಕ ಕಾನೂನು ಸಮಾವೇಶ ನಡೀತಾ ಇತ್ತು. ಅದ್ಯಾಕೆ ನಡೆಸಿದ್ರು ಈ rahul gandhi ಮತ್ತೆ ಕೆಲ ಕಾಂಗ್ರೆಸ್ಸಿಗರು ಅನ್ನೋದು ನನಗಂತೂ ಗೊತ್ತಿಲ್ಲ. ಕಾನೂನು ಪಾಲನೆ ಮಾಡದವರ ಸಮಾವೇಶ ಅದಾಗಿತ್ತು ಅಂದ್ಕೊಳ್ಳಿ, ಅದನ್ನು ನೇರವಾಗಿ ಹೇಳ್ತೀನಿ. ಅಲ್ಲಿ rahul gandhi ಅತ್ಯದ್ಭುತ ಭಾಷಣವನ್ನ ಮಾಡಿದ್ರು. ಅಲ್ಲೂ ಕೂಡ ಇದೇ ಮತಗಳ್ಳತನದ ವಿಷಯವನ್ನೇ ಮಾತಾಡಿದ್ರು. ಅಲ್ಲಿ rahul gandhi ಪ್ರತಿಭಾವಂತ ಅಂತ ಎಲ್ಲರಿಗೂ ತೋರಿಸ್ಕೋಬೇಕಿತ್ತು. ಅದಕ್ಕೆ ಒಳ್ಳೆಯ ವೇದಿಕೆ ಕೂಡ ಸಿಕ್ಕಿತ್ತು. ಬಿಡ್ತಾರ? ಖಂಡಿತ ಬಿಡಲ್ಲ. ಇದ್ದಕ್ಕಿದ್ದ ಹಾಗೆ rahul gandhi ಈ ಬಾರಿ ನಡೆದಿದ್ದ ಲೋಕಸಭಾ ಚುನಾವಣೆಯಲ್ಲಿ 15 ಕ್ಷೇತ್ರಗಳಲ್ಲಿ ಚುನಾವಣಾ ಅಕ್ರಮ ಆಗಿದೆ, ಮತ ಕಳ್ಳತನ ಆಗಿದೆ, ಅದಕ್ಕೆ ಬೇಕಾದ ಸಾಕ್ಷಿ ನಮ್ಮ ಹತ್ರ ಇದೆ. ಅಪ್ಪಿ ತಪ್ಪಿ ಅಲ್ಲೆಲ್ಲ ಮತಗಳ್ಳತನ ಆಗದೇ ಇದ್ದಿದ್ರೆ, ಸರಿಯಾಗಿ ಚುನಾವಣೆ ನಡೆದಿದ್ರೆ ಮೋದಿ ಅವರಿಗೆ ಬಹುಮತ ಬರ್ತಾನೆ ಇರಲಿಲ್ಲ, ಮೋದಿ ಅವರು ಪ್ರಧಾನಿ ಆಗ್ತಾನೂ ಇರಲಿಲ್ಲ ಅನ್ನೋದನ್ನು ಹೇಳಿದರು. ಅಲ್ಲಿಗೆ ಅವರ ಮಾತಿನ ಅರ್ಥ ಮೋದಿ ಈಗ ಪ್ರಧಾನಿ ಆಗಿರೋದೇ ಮತಗಳ್ಳತನದಿಂದ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದೇನೋ ಗಾದೆ ಇದೆ ಗೊತ್ತೇನ್ರಿ, ಕುಣಿನಾಗದ ಅವಳು ಯಾರೋ ನೆಲಡೊಂಕು ಅಂದ್ಲಂತೆ. ಹಾಗಾಯ್ತು ಈ ರಾಹುಲ್ ಗಾಂಧಿಯ ಕತೆ. ಇರ್ಲಿ ಬಿಡಿ, ಅದಕ್ಕೆ ಬೇಕಾದ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ, ಸದ್ಯದಲ್ಲಿ ಎಲ್ಲವನ್ನ ತೆಗೆದು ಇಡ್ತೀನಿ ಅಂದರು. ಜೊತೆಗೆ ಯಾವಾಗ ಈ ದಾಖಲೆಗಳು ಸ್ಫೋಟ ಆಗುತ್ತೋ ಆಗ ನಮ್ಮ ದೇಶದಲ್ಲಿ ಚುನಾವಣಾ ವ್ಯವಸ್ಥೆಯೇ ಇರಲ್ಲ. ಈಗಾಗಲೇ ನಮ್ಮ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತೇ ಹೋಗಿದೆ ಅನ್ನೋದನ್ನ ರೈಲೇ ಇಲ್ಲದ ಕಂಬಿಯ ಮೇಲೆ ರೈಲನ್ನ ಓಡಿಸಿದ್ರು. ಇಲ್ಲಿ ಅವರು ಗುರಿಯನ್ನ ಮಾಡಿಕೊಂಡಿರೋದು ಚುನಾವಣಾ ಆಯೋಗವನ್ನ. ರಾಹುಲ್ ಗಾಂಧಿ ಮಾತಾಡಿದ ಮೇಲೆ ಅವರ ಕುಟುಂಬದ ಅಸಲಿ ಗುಲಾಮರಾದ AICC ಅಧ್ಯಕ್ಷ mallikarjun kharge ಸುಮ್ಮನೆ ಇರ್ತಾರ? ಸುಮ್ಮನೆ ಇದ್ರೆ ಆಗತ್ತಾ? ಆಗಲ್ಲ. ಹಾಗಾಗಿ ಮಾತಾಡೇ ಬಿಟ್ರು. ಅವರು ಕೂಡ ರಾಹುಲ್ ಗಾಂಧಿ ಮಾತಾಡಿದ್ದಕ್ಕೆ ಒಂದಷ್ಟು ಮಸಾಲೆಯನ್ನ ಹಾಕಿ ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ 10 ಅಡಿಗೆ 10 ಅಡಿ ರೂಮ್ನಲ್ಲಿ ಸುಮಾರು 90 ಜನ ಮತದಾರರು ಇದ್ದಾರೆ. ಅದೇಗೆ ಒಂದು ರೂಮಲ್ಲಿ 90 ಜನರು ಇರೋಕೆ ಆಗತ್ತೆ? ಮಹಾರಾಷ್ಟ್ರದಲ್ಲಿ ಒಂದೇ ಹಾಸ್ಟೆಲ್ನಲ್ಲಿ 9,000 ಮತದಾರರು ಇದ್ದಾರೆ. ಅದು ಹೇಗೆ ಸಾಧ್ಯ ಅನ್ನೋದನ್ನ mallikarjun kharge ಕೇಳಿದ್ರು. ಪಾಪರ್ರಿ, ಅವರು ಕೇಳಿರೋದ್ರಲ್ಲಿ ಲಾಜಿಕ್ ಇದೆ. ಅಲ್ಲಿ ಅವರು ಕೇಳ್ತಾ ಇರೋದು ಚುನಾವಣಾ ಆಯೋಗವನ್ನ. ಆದರೂ ಈ ಕಾಂಗ್ರೆಸ್ಸಿಗರು ಬಹಳ ಬುದ್ಧಿವಂತರು. ಯಾಕಂದ್ರೆ ಇವಾಗ ಚುನಾವಣಾ ಆಯೋಗವನ್ನು ಪ್ರಶ್ನೆ ಮಾಡ್ತಾ ಇರೋ ಇವರು ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋಕೆ ಹೋದಾಗ ಸುಪ್ರೀಂ ಕೋರ್ಟ್ಗೆ ಓಡಿ ಹೋಗಿದ್ದು ಇದೇ congress ಮತ್ತೆ ಮಿತ್ರ ಪಕ್ಷಗಳು. ಆಗ ಚುನಾವಣಾ ಆಯೋಗ ಕೂಡ ಅದನ್ನೇ ಹೇಳ್ತಾ ಇತ್ತು. ಒಂದೇ ವಿಳಾಸದಲ್ಲಿ ಬಹಳಷ್ಟು ಮತದಾರರು ಇದ್ದಾರೆ, ಅಲ್ಲಿ ಒಂದಷ್ಟು ಮತದಾರರು ನಕಲಿಯಾಗಿರಬಹುದು, ಕೆಲವರಿಗೆ ಎರಡೆರಡು ಕಡೆ ಮತ ಇರಬಹುದು. ಅದಕ್ಕೆ ಪರಿಷ್ಕರಣೆ ಮಾಡಿ ಅದನ್ನು ಸರಿ ಮಾಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ಪರಿಷ್ಕರಣೆ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಆದ್ರೆ ಈಗಲೂ ದೇಶದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿದ್ರೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ದೆಹಲಿ ಚಲೋ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇವೆ congress ಮತ್ತೆ ಮಿತ್ರ ಪಕ್ಷಗಳು. ಇನ್ನು ಬಿಹಾರದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದಾಗ ಇವರ ಮಿತ್ರ ಪಕ್ಷ RJD ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ತೇಜಸ್ವಿ ಯಾದವ್ ಇದ್ದಾರಲ್ಲ, ಇವರು ನನ್ನನ್ನೇ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಿದ್ದಾರೆ, ನಮ್ಮ ಪಕ್ಷ ಚುನಾವಣೆಯನ್ನೇ ಬಹಿಷ್ಕರಿಸ್ತೀವಿ ಅನ್ನೋದನ್ನ ಹೇಳಿದ್ರು. ಆದರೆ ಚುನಾವಣಾ ಆಯೋಗ ಅವರದ್ದೇ ಲಿಸ್ಟನ್ನು ತೆಗೆದು ನೋಡ್ಕೊಳ್ಳಿ, ಇದೇ ತೇಜಸ್ವಿ ಯಾದವ್ ಅಂತ ನಾವು ಅಂದುಕೊಂಡಿದ್ದೀವಿ, ಇದು ಅವರಾಗಿಲ್ಲ ಅಂದರೆ ಬೇರೆ ಯಾರು ಅನ್ನೋದನ್ನು ನಮಗೆ ತಿಳಿಸಿ ಅಂತ ಅವರ ಲಿಸ್ಟ್ನಲ್ಲಿದ್ದ ಅವರ ಹೆಸರನ್ನ ಫೋಟೋ ಸಮೇತ ಬಹಿರಂಗಪಡಿಸಿದ್ರು. ಆಗ ಮೆಟ್ಟನ್ನು ತಗೊಂಡು ಹೊಡೆದ ಹಾಗೆ ಆಗಿದ್ದು ಮಾತ್ರ ಸುಳ್ಳನ್ನು ಹೇಳಿದ್ದ ಕಳ್ಳರಿಗೆ ಅಲ್ಲ ರೀ. ಒಂದು ಕಡೆ ಚುನಾವಣಾ ಆಯೋಗ ಪರಿಷ್ಕರಣೆ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇನ್ನೊಂದು ಕಡೆ ಒಂದೇ ವಿಳಾಸದಲ್ಲಿ ಇಷ್ಟು ಮತಗಳು ಹೇಗೆ ಇದ್ದಾವೆ, ಅದೆಲ್ಲ ಹೆಂಗೆ ಸಾಧ್ಯ ಅಂತಾರೆ. ಇದನ್ನೆಲ್ಲ ಮೋದಿ ಮತ್ತೆ ಚುನಾವಣಾ ಆಯೋಗ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾರೆ. ಇವರದ್ದು ಯಾವ ಸೀಮೆ ದ್ವಂದ್ವ ನೀತಿ ಅನ್ನೋದು ಯಾವ ನನ್ನ ಮಗನಿಗೆ ಗೊತ್ತಾಗತ್ತೆ. ಆದರೂ ನಮ್ಮ ಜನರನ್ನ ಮುಟ್ಟಾಳ ಮೂರ್ಖರನ್ನ ಹೇಗೆ ಮಾಡಬೇಕು ಅನ್ನೋದನ್ನ congress ಮತ್ತೆ ಮಿತ್ರ ಪಕ್ಷಗಳನ್ನ ನೋಡಿ ಕಲಿಬೇಕು. ಇಷ್ಟು ವರ್ಷ ಕೂಡ ಅದನ್ನೇ ತಾನೇ ಮಾಡಿದ್ರು, ಇವಾಗ ಏನು ಹೊಸದಲ್ಲ ಅಂತ ಕೆಲವರಿಗೆ ಅನ್ಸುತ್ತೆ. ಆದರೂ ಇದನ್ನು ಸಮರ್ಥನೆ ಮಾಡಿಕೊಳ್ಳೋಕೆ ನಮ್ಮಲ್ಲಿ ಬಹಳಷ್ಟು ಜನರು ಇರ್ತಾರೆ. ಇದನ್ನು ಸಮರ್ಥನೆ ಮಾಡಿಕೊಂಡ್ರೆ ಅವರಂಥ ಅಯೋಗ್ಯ ಮುಟ್ಟಾಳರು ಮತ್ತೊಬ್ಬರಿಲ್ಲ ಅಂತ.
ಇನ್ನು rahul gandhi ನಮ್ಮ ಹತ್ರ ಆಟೋಮ್ ಬಾಂಬ್ ಇದೆ, ಅದನ್ನು ಬ್ಲಾಸ್ಟ್ ಮಾಡ್ತೀನಿ, ಅದಕ್ಕೆ ಟೈಮ್ ಬರಲಿ ಅಂತ ಲೋಕಸಭೆಯಲ್ಲಿ ಹೇಳಿದಾಗ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇದನ್ನು ಇಟ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಬ್ಲಾಸ್ಟ್ ಮಾಡಿಬಿಡಿ, ಸತ್ಯವನ್ನು ಜನರ ಮುಂದೆ ಇಡೋದಕ್ಕೆ ಅಂತಾನೆ ನಿಮ್ಮನ್ನು ವಿಪಕ್ಷದಲ್ಲಿ ಜನರು ಕೂರಿಸಿದ್ದಾರೆ, ಯಾರಾದರೂ ನಿಮ್ಮನ್ನು ತಡೀತಾ ಇದ್ದಾರಾ? ಒಬ್ಬ ವಿಪಕ್ಷ ನಾಯಕರಾಗಿ ಸಾಕ್ಷಿ ಇದೆ ಅಂತ ಅದನ್ನು ಬಿಡುಗಡೆ ಮಾಡಿಲ್ಲ ಅಂದರೆ ನೀವು ಅಪರಾಧಿ ತಾನೆ, ಅದನ್ನು ಜನರ ಮುಂದಿಟ್ಟು ಹೋರಾಟವನ್ನು ಮಾಡಿ ಅನ್ನೋದನ್ನು ಹೇಳಿದ್ರು. ಚುನಾವಣಾ ಆಯೋಗ ಅಕ್ರಮ ಮಾಡಿರೋದಕ್ಕೆ ನಿಮ್ಮ ಬಳಿ ದಾಖಲೆಗಳು ಇದ್ದಾವೆ, ಅವುಗಳನ್ನು ನೀವು ಸಿಡಿಸಿದ್ರೆ ಚುನಾವಣಾ ಆಯೋಗವೇ ಭಾರತದಲ್ಲಿ ಇರಲ್ಲ ಅಂತೀರಾ? ಅಂತಹ ದಾಖಲೆಗಳನ್ನು ಮುಚ್ಚಿಟ್ರೆ ನೀವು ಕೂಡ ಒಬ್ಬ ಅಪರಾಧಿ ಆಗ್ತೀರಾ ಅನ್ನೋದನ್ನು ಹೇಳಿದ್ರು. ಅಲ್ಲ ರೀ, ಹೇಳಿ ಕೇಳಿ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರು ಎಂತೆಂಥ ಬಾಂಬುಗಳನ್ನು ನೋಡಿಲ್ಲ, ಎಂತೆಂಥ ಮಿಸೈಲ್ಗಳನ್ನು ನೋಡಿಲ್ಲ. ಒಂದು ದೇಶದ ಸೇನಾ ಮುಖ್ಯಸ್ಥ, ಅಲ್ಲಿನ ಪ್ರಧಾನಿ, ಅಲ್ಲಿನ ಅಧ್ಯಕ್ಷರು ಮಾತಾಡೋದನ್ನು ನೋಡಿ ಅವನು ಹೇಳ್ತಿರೋದು ಸುಳ್ಳ ನಿಜಾನ ಅಂತ ಕಂಡು ಹಿಡಿಯೋರು. ಅವರು rahul gandhi ಆಟೋಮ್ ಬಾಂಬ್ಗೆ ಹೆದರಿಕೊಳ್ತಾರಾ ಅಥವಾ rahul gandhi ಹತ್ರ ಬಾಂಬೆ ಇಲ್ಲ ಅನ್ನೋದು ಗೊತ್ತಾಗಲ್ವಾ? ಎಷ್ಟೋ ಬಾರಿ ಈ ರಾಜಕಾರಣಿಗಳ ಬಾಂಬುಗಳು ಅವರದ್ದೇ ಬುಡಕ್ಕೆ ಬಂದು ಬ್ಲಾಸ್ಟ್ ಆಗಿ ಬಿಡುತ್ತವೆ. ಯಾಕಂದ್ರೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಪೆನ್ ಡ್ರೈವ್ ಬಾಂಬ್ ಸಿಡಿಸಿದ್ರು. ಅದನ್ನು ತೋರಿಸಿ ತೋರಿಸಿ ಒಳಗೆ ಇಟ್ಕೊಂಡು ಹೋಗ್ತಾ ಇದ್ರು. ಆದರೆ ಅದನ್ನು ಅವರು ಇವತ್ತಿಗೂ ಬಿಡುಗಡೆ ಮಾಡಲಿಲ್ಲ, ಅದು ಬ್ಲಾಸ್ಟ್ ಕೂಡ ಆಗಲೇ ಇಲ್ಲ. ಆದರೆ ಅದೇ ಪೆನ್ ಡ್ರೈವ್ ಅವರದ್ದೇ ಮನೆಯಲ್ಲೇ ಬ್ಲಾಸ್ಟ್ ಆಯಿತು. ಅದಕ್ಕೆ ಮೊನ್ನೆ ತಾನೇ ಶಿಕ್ಷೆ ಕೂಡ ಆಗಿದೆ. ಹಿಂಗಿದ್ದಾಗ rahul gandhi ಆಟಮ್ ಬಾಂಬ್ ಎಲ್ಲಿಂದ ಬ್ಲಾಸ್ಟ್ ಆಗತ್ತೆ? ಗೆಳೆಯರೇ, ಮೊನ್ನೆ rahul gandhi ಭಾಷಣವನ್ನು ಮಾಡಿದ್ರು. ಅದೆಂಥ ಅದ್ಭುತ ಭಾಷಣ ಅಂದರೆ ಸೂಪರ್ ಆಗಿತ್ತು. ಅವರು ಅದೆಂಥದ್ದು ಆಟಮ್ ಬಾಂಬ್ ಇಟ್ಕೊಂಡಿದ್ದೀನಿ ಅಂತಿದ್ರು. ಅದ್ಯಾಕೋ ಅವರ ಬುಡದಲ್ಲೇ ಬ್ಲಾಸ್ಟ್ ಆಗಿದೆ. ಅವರು ಭಾಷಣ ಮಾಡೋದಕ್ಕೂ ಈ ಬಾಂಬ್ ಬ್ಲಾಸ್ಟ್ ಆಗೋದಕ್ಕೂ ಏನ್ರಿ ಸಂಬಂಧ, ಏನೇನೋ ಮಾತಾಡ್ತೀರಿ ಅಂತ ಕೇಳಬೇಡಿ, ಸ್ವಲ್ಪ ನಾನೇ ಹೇಳ್ತೀನಿ. ಈ rahul gandhi ರಾಷ್ಟ್ರೀಯ congress ಕಾನೂನು ಸಮಾವೇಶದಲ್ಲಿ ಮಾತನಾಡ್ತಾ bjp ನಾಯಕ arun Jaitley ವಿಚಾರದಲ್ಲಿ ಒಂದು ಮಾತನ್ನ ಹೇಳಿದ್ರು. ಹೆಂಗೂ ಬದುಕಿಲ್ಲ, ಪೆಂಗಾಗಿರೋ ನಾನು ಏನು ಹೇಳಿದ್ರು ಮುಟ್ಟಾಳ ಜನರು ನಂಬಿಬಿಡ್ತಾರೆ ಅಂದುಕೊಂಡಿದ್ರು. ಈಗ ಅದು ಅವರನ್ನೇ ಸುಡ್ತಾ ಇದೆ. ಅವರ ಬುಡದಲ್ಲೇ ಈಗ ಬೆಂಕಿ ಹತ್ಕೊಂಡಿದೆ. ಅದೇನಂದ್ರೆ, ಈ ಹಿಂದೆ ಕೇಂದ್ರ ಸರ್ಕಾರ ಕೃಷಿ ಕಾನೂನನ್ನು ತಂದಾಗ congress ಮತ್ತೆ ಮಿತ್ರ ಪಕ್ಷಗಳು ಅದನ್ನು ವಿರೋಧವನ್ನ ಮಾಡಿದ್ವು. ಆಗ ಕೇಂದ್ರ ಸರ್ಕಾರ arun Jaitley ಅವರನ್ನ ನನ್ನ ಹತ್ರ ಕಳಿಸಿ ನನ್ನನ್ನು ಬೆದರಿಸೋ ಕೆಲಸವನ್ನ ಮಾಡಿತ್ತು. arun Jaitley ನನ್ನ ಹತ್ರ ಬಂದು ಪೆಂಗನ ಹಾಗೆ ಇದೇ ರೀತಿ ವಿರೋಧವನ್ನ ಮಾಡ್ತಾ ಕೃಷಿ ಕಾನೂನನ್ನು ತಡೆಯೋ ಪ್ರಯತ್ನವನ್ನ ಮಾಡಿದ್ರೆ ನಾವು ನಿಮ್ಮ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋದನ್ನ ಹೇಳಿದ್ರು. ನನಗೆ ಬೆದರಿಕೆಯನ್ನ ಹಾಕಿದ್ರು ಅನ್ನೋದನ್ನ ಹೇಳಿದ್ರು. ಆಗ rahul gandhi arun Jaitley ಅವರನ್ನ ಕೆಕ್ಕರಿಸಿ ಕೆಂಗಣ್ಣಿನಿಂದ ನೋಡಿ, ನೀವು ಯಾರ ಜೊತೆ ಮಾತನಾಡ್ತಾ ಇದ್ದೀರಿ ಅನ್ನೋದು ನಿಮಗೆ ಗೊತ್ತಾ? ನಿಮಗೆ ಅದರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ನಾವು ಕಾಂಗ್ರೆಸ್ಸಿಗರು, ಬ್ರಿಟಿಷರಂತ ಮಹಾಶಕ್ತಿ ನಮ್ಮನ್ನ ಏನು ಮಾಡೋಕೆ ಆಗಿಲ್ಲ.
ಅಂಥದ್ರಲ್ಲಿ BJPಯ ನೀವು ನಮ್ಮನ್ನು ಏನು ಮಾಡೋಕೆ ಆಗತ್ತೆ ಅಂತ arun Jaitley ಅವರನ್ನು ಕೇಳಿದ್ರಂತೆ. ಇದನ್ನು ನಾನು ಹೇಳ್ತಾ ಇಲ್ಲ ಸ್ವಾಮಿ, ಖುದ್ದು rahul gandhi ಹೇಳಿರೋ ಮಾತು ಇದು. ನೀವು ಹೋಗಿ ಯೂಟ್ಯೂಬಲ್ಲೋ ಎಲ್ಲ ಹುಡುಕಿ ಅವರು ಮಾತಾಡಿರೋದು ಸಿಗತ್ತೆ. ಇದನ್ನು ಕೇಳಿ Rahul Gandhi karate black belt ಭಯಪಡದೆ ಹೇಳಿರ್ತಾರೆ ಅಂದುಕೊಂಡ್ರೆ ನಿಮ್ಮಂಥ ನಮ್ಮಂಥ ಮುಟ್ಟಾಳರು ಮೂರ್ಖರು ಎಲ್ಲೂ ಸಿಗಲ್ಲ. ಯಾಕಂದರೆ ಇಲ್ಲಿ rahul gandhi ಹೇಳಿದ್ದೇ ದೊಡ್ಡ ಸುಳ್ಳು. arun Jaitley ಹೇಗಿದ್ರು ಈಗ ಬದುಕಿಲ್ಲ, ಏನು ಬೇಕಾದರೂ ಹೇಳಿ ನಾನು ಜನರನ್ನ ಮಂಗಗಳನ್ನು ಮಾಡಬಹುದು ಅಂದ್ಕೊಂಡ್ರು. ಇದು ಡಿಜಿಟಲ್ ಯುಗ ಅನ್ನೋದನ್ನ ಮರೆತಿದ್ದಾರೆ. ನಾವು ಮಾತಾಡೋ ವಿಷಯಗಳನ್ನ ಮಕ್ಕಳು ಕೂಡ ಇವತ್ತು ನಿಜಾನ ಸುಳ್ಳ ಅಂತ ಚೆಕ್ ಮಾಡ್ತಾರೆ. ಅಂಥದ್ರಲ್ಲಿ ಇವರು ಹೇಳೋದನ್ನ ಬಿಡ್ತಾರೇನ್ರಿ? ಬಿಡ್ಲಿಲ್ಲ. rahul gandhi ಯಾವಾಗ ಇಂತಹ ಮಾತುಗಳನ್ನಾಡಿದ್ರೋ ಆಗ arun Jaitley ಅವರ ಪುತ್ರ ರೋಹನ್ ಜೇಟ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಅಲ್ಲಿ ರೋಹನ್ ಜೇಟ್ಲಿ ಹೇಳಿರೋದು, ನನ್ನ ತಂದೆ arun Jaitley 2019ರಲ್ಲಿ ದೈವಾಧೀನರಾದ್ರು ಅನ್ನೋದನ್ನ ರಾಹುಲ್ ಗಾಂಧಿಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಕೇಂದ್ರದಲ್ಲಿ ಕೃಷಿ ಕಾಯ್ದೆ ಬಂದಿದ್ದು 2020ರಲ್ಲಿ. ನನ್ನ ತಂದೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದವರು. ಅವರು ಯಾರನ್ನು ಬೆದರಿಸೋ ಸ್ವಭಾವವನ್ನು ಹೊಂದಿರಲಿಲ್ಲ. ಚರ್ಚೆಗೆ ಯಾರಾದರೂ ಆಹ್ವಾನವನ್ನು ಕೊಟ್ಟರೆ ಅದರಲ್ಲಿ ಭಾಗವಹಿಸ್ತಾ ಇದ್ರು. ಬದುಕಿಲ್ಲದವರ ಬಗ್ಗೆ ಈ ಮಾತನಾಡುವಾಗ ಸ್ವಲ್ಪ ಜ್ಞಾನ ಇರಲಿ ಅನ್ನೋ ಟ್ವೀಟ್ ಮಾಡಿದ್ರು. ಇಲ್ಲಿ ತಮಾಷೆ ಅಂದ್ರೆ rahul gandhi ಹೇಳಿದ್ರಲ್ಲ, arun Jaitley ಬಂದು ನನಗೆ ಧಮಕಿ ಹಾಕಿದ್ರು, ಕೃಷಿ ಕಾಯ್ದೆಯನ್ನು ವಿರೋಧಿಸಿದ್ರೆ ನಿಮ್ಮ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ಇಲ್ಲಿ arun Jaitley ನಿಧನರಾಗಿದ್ದು 2019 ಆಗಸ್ಟ್ 24ನೇ ತಾರೀಕು. ನಮ್ಮ ದೇಶದಲ್ಲಿ ಕೃಷಿ ಕಾನೂನು ಮೊದಲ ಬಾರಿ ಚರ್ಚೆಗೆ ಬಂದಿದ್ದೆ ಜೂನ್ 3, 2020ಕ್ಕೆ, ಅದು ಕೂಡ ಸಂಪುಟದ ಮುಂದೆ. ಇಲ್ಲಿ ಚರ್ಚೆ ಶುರುವಾಗೋದ್ರಲ್ಲಿ arun Jaitley ನಿಧನರಾಗಿ 10 ತಿಂಗಳು ಕಳೆದೇ ಹೋಗಿದ್ವು. ಇನ್ನು ಕೃಷಿ ಕಾಯ್ದೆ ಕಾನೂನು ರೂಪದಲ್ಲಿ ಜಾರಿಗೆ ಬಂದಿದ್ದು ಸೆಪ್ಟೆಂಬರ್ 27, 2020ಕ್ಕೆ. ಇದೆಲ್ಲ ಆದಮೇಲೆ ರೈತರ ಪ್ರತಿಭಟನೆಗಳು ಶುರುವಾದವು. ಅದಾದ ಮೇಲೆ ವಿಪಕ್ಷಗಳು ಅಲ್ಲಿ ಕೈ ಜೋಡಿಸ್ತೀವಿ ಅಂತ ಹೋಗಿದ್ವು. ಅಲ್ಲಿಗೆ ಕೃಷಿ ಕಾನೂನು ವಿರುದ್ಧ ಹೋರಾಟ ಶುರುವಾಗಿದ್ದೆ 2020 ಸೆಪ್ಟೆಂಬರ್ ತಿಂಗಳಾದ ಮೇಲೆ. ಹಿಂಗಿದ್ದಾಗ 2019ರಲ್ಲಿ ತೀರ್ಕೊಂಡ ವ್ಯಕ್ತಿ arun Jaitley ಅವರು ರಾಹುಲ್ ಗಾಂಧಿಗೆ ಒಂದು ವರ್ಷ ಆದಮೇಲೆ ಅದು ಹೇಗೆ ಧಮಕಿ ಹಾಕಿದ್ರು ಅಂದರೆ ಗೊತ್ತಿಲ್ಲ ರೀ. ಅಬ್ಬಬ್ಬಬ್ಬ, ರಾಹುಲ್ ಗಾಂಧಿಗೆ ಒಂದು ನೊಬೆಲ್ ಕೊಡ್ರೋ ಅಂತ ಆ ಟ್ರಂಪ್ಗಾದ್ರೂ ಹೇಳಿ ಕೊಡಿಸ್ಬೇಕು. ಮೊದಲು ಯಾವುದಕ್ಕೂ ಯಾವುದಾದ್ರೂ ದರ್ಗಾಗೆ ಕರ್ಕೊಂಡು ಹೋಗಿ ಒಂದು ತಾಯ್ತವನ್ನು ಕಟ್ಟಿಸೋಕೆ ನಮ್ಮ ಸಿದ್ದರಾಮಯ್ಯ ಅವರಿಗೂ ಹೇಳಬೇಕು. ಆದರೂ ಅದೇಗೆ rahul gandhi ಅವರ ಹತ್ರ ನಿಧನರಾಗಿರೋ arun Jaitley ಮಾತಾಡಿದ್ದು ಅನ್ನೋದನ್ನ ಜನರ ಮುಂದೆ ರಾಹುಲ್ ಗಾಂಧಿಯೇ ಈಗ ಹೇಳಬೇಕು. ಅಲ್ಲ ರೀ, ಯಾರೋ ಬದುಕಿಲ್ಲದವರ ಹೆಸರನ್ನು ತಗೊಂಡು ಬಂದು ಏನು ಬೇಕಾದರೂ ಮಾತನಾಡಿ ಗೆದ್ದು ಬಿಟ್ಟೆ ಅಂತ ಬೊಗಳೆ ಬಿಟ್ಕೊಂಡು ಅಡ್ಡಾಡ್ತೀನಿ ಅಂದರೆ ಅದು ಈಗಿನ ಕಾಲದಲ್ಲಿ ಆಗದೇ ಇರೋ ಕೆಲಸ.
ಇದು ಸೋಷಿಯಲ್ ಮೀಡಿಯಾ ಯುಗ ಅನ್ನೋದನ್ನು ಈ ಪೆಂಗರ್ rahul gandhi ಮರ್ತಿರ್ಬೇಕು, ಇಲ್ಲ ಅಂದರೆ ಅದು ಗೊತ್ತಿಲ್ಲ ಅನ್ಸುತ್ತೆ. ಹಾಗಂತ ಸತ್ತವರ ಹೆಸರಲ್ಲಿ ಸುಳ್ಳನ್ನು ಹೇಳೋದು ಇದೇನು ಮೊದಲ ಬಾರಿ ಅಲ್ಲ, ಈಗಾಗಲೇ ಬೇಕಾದಷ್ಟು ಸಲ ಹೇಳ್ಕೊಂಡಿದ್ದಾರೆ. ಆದರೂ ಈಗ ಮರ್ಯಾದೆ ಹೋಗೋದು ರಾಹುಲ್ ಗಾಂಧಿಯದ್ದೇ ಅಂತ ಹೇಳೋಣ ಅಂದರೆ ಅದು ಆ ಮನುಷ್ಯನಿಗೆ ಎಲ್ಲಿದೆ ಸರ್ ಅಂತ ಕಮೆಂಟ್ಸ್ ಬೇರೆ ಹಾಕ್ತೀರಿ. ಆದರೂ ಈಗಲೂ ಇವನನ್ನು ಇವನ ಕುಟುಂಬದ ಗುಲಾಮರು ವಹಿಸ್ಕೊಂಡು ಮಾತಾಡೋದಾದರೆ ಅವನ ಪರವಾಗಿ ಮಾತಾಡ್ತೀನಿ ಅಂದರೆ ಅವರಂಥ ಅಯೋಗ್ಯ, ಮುಟ್ಟಾಳ, ಮೂರ್ಖರು ಬೇರೆ ಯಾರು ಈ ಭೂಮಿ ಮೇಲಿಲ್ಲ ಅಂತ ಅಷ್ಟೇ. ಇದು ಗೆಳೆಯರೆ ರಾಹುಲ್ ಗಾಂಧಿಯ ಅತಿ ಬುದ್ಧಿವಂತಿಕೆ ಮತ್ತೆ ಸತ್ತು ಹೋದವರ ಹೆಸರನ್ನು ಹೇಳಿಕೊಂಡು ಬೇಳೆ ಬೇಯಿಸ್ಕೊಳ್ಳೋಕೆ ಹೋಗಿ ತಾನೇ ತಗ್ಲಾಕೊಂಡಿದ್ದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.